ಈ ವಿಮುಕ್ತ ದೇವದಾಸಿ ವೇದಿಕೆಯಿಂದ 2017-18ನೇ ಸಾಲಿನಲ್ಲಿ 136 ದೇವದಾಸಿ ತಾಯಂದಿರಿಗೆ, ನಿರುದ್ಯೋಗಿಯಾಗಿರುವಂಥ ತಾಯಂದಿರಿಗೆ ಸ್ವ ಉದ್ಯೋಗ ಮಾಡಲು ಹೈನುಗಾರಿಕೆ ಯೋಜನೆಯಲ್ಲಿ ವಿವಿಧ ಉದ್ಯೋಗಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಲೋನನ್ನು ಒದಗಿಸಿರುವಂಥದ್ದು. ದೇವದಾಸಿ ತಾಯಂದಿರ ಮಕ್ಕಳಿಗೆ ಕಾರ್ ಲೋನು, ಟ್ಯಾಕ್ಟ್ರಿ, ಕಿರಾಣಿ ಶಾಪು, ಫೋಟೋ ಸ್ಟುಡಿಯೋ ಈ ಥರ ಸ್ವ ಉದ್ಯೋಗ ಮಾಡಲು ಅದು 1 ಕೋಟಿ 53 ಲಕ್ಷ. ಹಾಗೂ ಒಂದು 100 ಜನ ತಾಯಂದಿರಿಗೆ, ಅವಲಂಬಿತ ತಾಯಂದಿರಿಗೆ ಬೋರ್ವೆಲ್ಲನ್ನು 17-18ನೇ ಸಾಲಿನಲ್ಲಿ ಕೊಡಿಸಿರುವಂಥದ್ದು. ಜೊತೆಗೆ 2017-18ನೇ ಸಾಲಿನಲ್ಲಿ ಒಟ್ಟು 6 ಕೋಟಿ ರೂಪಾಯಿ ಅನುದಾನವನ್ನು ವಿಮುಕ್ತ ದೇವದಾಸಿ ಮಹಿಳಾ ವೇದಿಕೆಗೆ ತಂದಿರಂಥದ್ದು. 10 ವರ್ಷದ ಪ್ರಯತ್ನದ ಭಾಗವಾಗಿ ಒಟ್ಟಾರೆ ಈ ದೇವದಾಸಿ ತಾಯಂದಿರ ವೇದಿಕೆಗೆ 26 ಕೋಟಿ ಅನುದಾನವನ್ನು ಸರ್ಕಾರದಿಂದ ಹೋರಾಟಾತ್ಮಕವಾಗಿ ಪಡೆದುಕೊಂಡು ಬಂದು ಅವ್ರನ್ನ ಸ್ವಾವಲಂಬನೆಯ ಬದುಕನ್ನು ಕಟ್ಟುವಂಥ ನಿಟ್ಟಿನಲ್ಲಿ ಬಳಸಿಕೊಂಡಿರುವಂಥದ್ದು. ತಾಯಂದಿರಿಗೆ ಒಂದು ತುಂಡು ಭೂಮಿ ಇಲ್ಲದಂಥ ತಾಯಂದಿರಿಗೆ 3-3 ಎಕರೆ ಭೂಮಿಯನ್ನು ಕೊಡಿಸುವಂತ ವೇದಿಕೆ ನಿರಂತರ ಪ್ರಯತ್ನ ಮಾಡಿ ಕೊಡಿಸಿರುವಂಥದ್ದು. ಒಣ ಬೇಸಾಯ ಭೂಮಿ ಇದ್ದಂಥ ತಾಯಂದಿರಿಗೆ ನೀರಾವರಿ ಕಲ್ಪಿಸುವಂತ ಯೋಜನೆಯನ್ನು ಮಾಡಿ ಅವ್ರಿಗೆ ಗಂಗಾ ಕಲ್ಯಾಣ ಬೋರ್ವೆಲ್ಗಳನ್ನು ಕೊರೆಸಿ ಭೂಮಿ ಕೊಡಿಸಿರುವಂಥದ್ದು. ಸಿಂಧನೂರು ಭಾಗದಲ್ಲಿ 18 ಜನ ದೇವದಾಸಿ ತಾಯಂದಿರಿಗೆ ನೀರಾವರಿ ಗದ್ದೆಯನ್ನು ಕೊಡಿಸಿರುವಂಥದ್ದು. ಹೀಗೆ ಅನೇಕ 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 ಇನ್ನೂ ಅನೇಕ ವಿಷಯಗಳನ್ನ ಅವ್ರಿಗೆ ಯಾವ ರೀತಿ ಅನುಕೂಲಗಳನ್ನು ಬೇಕಾಗ್ತಾವೋ ಆ ರೀತಿ ಅನುಕೂಲವನ್ನು ಮಾಡೋ ನಿಟ್ಟಲ್ಲಿ ವಿಮುಕ್ತ ದೇವದಾಸಿ ಅವರ ಪರವಾಗಿ ನಿರಂತರವಾಗಿ ಕೆಲಸ ಮಾಡ್ತಾ ಅನೇಕ ಸೌಲಭ್ಯಗಳನ್ನು ಕೊಡಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿದೆ. ಹಾಗೆ ಅವರ ಮಕ್ಕಳ ಸಾಮೂಹಿಕ ಮದುವೆ ಮಾಡಿ ಅವರ ನಿಜವಾದ ಒಂದು ಬದುಕನ್ನು ಕಟ್ಟಿಕೊಡುವಂತ ನಿಟ್ಟಿನಲ್ಲಿ ಕೂಡ ವಿಮುಕ್ತ ದೇವದಾಸಿ ವೇದಿಕೆ ಕೆಲಸವನ್ನು ಮಾಡಿಸ್ತದೆ.